ಸ್ನೇಹಿತರೆ ನಮಸ್ಕಾರ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿರ್ತೀರಿ ಅಂತೇಳಿ ನಾನು ಭಾವಿಸಿರ್ತೀನಿ. ಎಲ್ಲರ ಆರೋಗ್ಯನೂ ಚೆನ್ನಾಗಿರಲಿ, ದೇವರ ಒಂದು ದಯ ಎಲ್ಲರ ಮೇಲೂ ಕರುಣೆ ತೋರಲಿ. ನಾನು ತಲಕಾಡು ಗ್ರಾಮದವನು, ಮೈಸೂರು ಜಿಲ್ಲೆ ತಲಕಾಡು. ನಾನು ಬೆಂಗಳೂರಿಗೆ ಮೊಮ್ಮಗು ನೋಡಲಿಕ್ಕೆ ಬಂದಿದ್ದೆ. ಆಗ ಯಾರೋ ಹೇಳಿದ್ರು, ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಒಳ್ಳೊಳ್ಳೆ ದೇವಸ್ಥಾನಗಳಿದ್ದಾವೆ, ನೋಡ್ಕೊಬರೋಗಿ, ಚಿಕ್ಕ ತಿರುಪತಿ ಅಂತ ಇದೆ ನೋಡಿ ನಮ್ಮ ಹೇಳಿ ಕಳಿಸಿದ್ರು. ನಾನು ಅದೇ ಥರವಾಗಿ ನಾನು ಮಹಾಲಕ್ಷ್ಮಿ ಲೇಔಟ್ಗೆ ಬಂದೆ. ಆ ಮೆಟ್ರೋ ಬ್ರಿಡ್ಜಿನ ಪಕ್ಕದಲ್ಲೇ ಇದೆ ದೇವಸ್ಥಾನ. ಆಗ ಚಿಕ್ಕ ತಿರುಪತಿ ದೇವಸ್ಥಾನಕ್ಕೆ ಹೊಂದ್ಕೊಂಡಾಗೆ ಒಂದು ರಾಜಗೋಪುರ ಅಂತ ಇರ್ತದೆ. ಆ ರಾಜಗೋಪುರದ ಮಹಿಮೆ ಏನು ಅಂದರೆ, ಅದೆಲ್ಲ ವಿಷ್ಣು ದೇವರಿಗೆ ಸಂಬಂಧಪಟ್ಟಂಥ ಒಂದು ದೇವಸ್ಥಾನ ಆಗಿರ್ತದೆ. ಆ ವಿಷ್ಣು ಹಲವಾರು ಅವತಾರಗಳು ಎತ್ತಿರೋದನ್ನು ಆ ಕೆತ್ತನೆ ಕೆಲಸದಲ್ಲಿ ಭಾಳ ಸುಂದರವಾಗಿ ಮಾಡಿದ್ದಾರೆ. ಅದನ್ನು ನೋಡ್ತಾಯಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಭಾಳ ಅದ್ಭುತವಾಗಿದೆ. ಮತ್ತು ಅದು ಒಳಗಡೆ ಹೋಗ್ಬೇಕಾದ್ರೆ ಆ ಗೇಟ್ನಲ್ಲಿ ರಸೀತಿ ಹಾಕೋರು ಅವರೇ. ಒಬ್ಬರಿಗೆ 50 ರೂಪಾಯಿ ಟಿಕೆಟು ಸರ್, ಮೇಲ್ಗಡೆಗೆ ಹೋದರೆ ಅನ್ನೋ ಮಾತು ಹೇಳಿದ್ರು. ಸರಿ, 50 ರೂಪಾಯಿ ಕೊಟ್ಬಿಟ್ಟು ಹೆಂಗೆ ಹೋಗೋದು ಅಂತ ಕೇಳಿದೆ. ಲಿಫ್ಟಲ್ಲಿ ಹೊಂಟೋಗ್ಬಿಡಿ, ಅತ್ತಿಂದ 6ನೇ ಫ್ಲೋರಿಂದ ಕೆಳಗಡೆಗೆ ಇಳಿದು ವಾಕ್ನಿಂದ ದೇವ್ರುಗಳೆಲ್ಲ ನೋಡಿಕೊಂಡು ವಾಕ್ನಿಂದ ಬನ್ನಿ ಅಂತ ಹೇಳಿದ್ರು. ಅದೇ ಥರವಾಗಿ ನಾನು 6 ಫ್ಲೋರ್ಗೆ ಲಿಫ್ಟಲ್ಲಿ ಹೋಗ್ಬಿಟ್ಟು ಮೇಲ್ಗಡೆಯಿಂದ ಎಲ್ಲ ಅವರು ಏನೇನು ಅವತಾರಗಳು ಎತ್ತಿದಾರೋ ಆ ಅಷ್ಟು ಅವತಾರಗಳನ್ನ ಅವರು ಸುಂದರವಾಗಿ ಕೆತ್ತನೆ ಕೆಲಸ ಮಾಡಿದ್ದಾರೆ, ಚೆನ್ನಾಗಿದೆ. ಅಲ್ಲಿ ಶ್ರೀರಾಮ, ಕೃಷ್ಣ, ನಾರದ ಮುನಿಗಳು ಎಲ್ಲರೂ ಅಲ್ಲಿ ಎಲ್ಲ ಒಂದೊಂದು ಇದನ್ನು ಅವರು ಭಾಳ ಸುಂದರವಾಗಿದ್ದಾರೆ, ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಮತ್ತು ನನಗನ್ನಿಸ್ತು, ನಾನು ವೀಡಿಯೋ ಮಾಡ್ಕೋಬೋದಲ್ಲ ಅಂತ ಅವ್ರನ್ನ ಕೇಳಿದೆ. ವೀಡಿಯೋ ಮಾಡ್ಕೊಳ್ಳಿ, ಫೋಟೋ ತೆಗೀರಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ನಾನು ಯಾಕೆ ಕೇಳಿದೆ ಅಂತಂದರೆ, ಕೆಲವು ದೇವಸ್ಥಾನದಲ್ಲಿ ವೀಡಿಯೋ, ಫೋಟೋ ಇವನ್ನ ಯಾವುದನ್ನು ತೆಗಿಸ್ಬಿಡೋದಿಲ್ಲ, ಅದನ್ನು ನಿಷೇಧ ಮಾಡಿದ್ದೀವಿ, ಫೋಟೋ ಕ್ಲಿಕ್ ಮಾಡೋಂಗಿಲ್ಲ ಅಂತ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕೇಳಿದೆ. ನೀವೇನಾರು ತಗೊಂಡು ಬನ್ನಿ ಸರ್, ಏನೂ ತೊಂದರೆ ಇಲ್ಲ ನಮ್ಮ ತಂದರು. ನಾನು ಅದೇ ಪ್ರಕಾರ ಮೇಲ್ಗಡೆಯಿಂದ ಕೆಳಗಡೆ ಗಂಟ್ಲೂ ವೀಡಿಯೋಗಳು, ಫೋಟೋಗಳು ಎಲ್ಲನೂ ಕ್ಲಿಕ್ ಮಾಡ್ಕೊ ಬಂದಿದ್ದೀನಿ. ಇಲ್ಲಿ ನಾನು ಬರೀ 5 ನಿಮಿಷದ ಮಾತ್ರ ವಿಡಿಯೋ ನಿಮಗೆ ನಿಮ್ಮ ಮುಂದೆ ಇಡ್ತಾಯಿದ್ದೀನಿ. ಇನ್ನು ಮೂರು ಸಣ್ಣ ಸಣ್ಣ ವಿಡಿಯೋಗಳು ಮೂರವೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಳಿಸ್ಕೊಡ್ತೀನಿ.
ಇಲ್ಲಿ ನಾನು ಯಾಕೆ ಮಾಡಿದೆ ಅಂತಂದರೆ, ನನ್ನಂಥವರು ಸುಮಾರು ಜನ ರಾಜಗೋಪುರಕ್ಕೆ ಬಂದು ದೇವ್ರನ್ನ ನೋಡಿರ್ಕಿಲ್ಲ. ಅವ್ರಿಗೆ ಏನಾದರೂ ಬೆಂಗಳೂರು ಬಂದಾಗ ಮಹಾಲಕ್ಷ್ಮಿ ಲೇಔಟ್ಗೆ ಭೇಟಿ ಕೊಟ್ಟು ಈ ರಾಜಗೋಪುರ ಮತ್ತು ಚಿಕ್ಕ ತಿರುಪತಿ ಇವನ್ನೆಲ್ಲ ವೀಕ್ಷಣೆ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಮಾಡಿದ್ದೀನಿ. ನೋಡಿ, ಬೆಂಗಳೂರಿಗೆ ಬಂದಾಗ ಆ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಹೇಳೋದ್ನಲ್ಲ, ಅಲ್ಲಿ ಭೇಟಿ ಕೊಡಿ, ಭಾಳ ಅದ್ಭುತವಾಗಿದೆ. ಎಲ್ಲ ಫ್ಯಾಮಿಲಿ ಬಂದರೂ ಅಚ್ಚುಕಟ್ಟಾಗಿ ನೋಡ್ಬೋದು, ತೊಂದರೆ ಇಲ್ಲ. ಬೆಳಗಿಂದ ಸಂಜೆವರೆಗೂ ಕೂತಿದ್ರು ಯಾರೇನು ಕೇಳಲ್ಲ. ಕೂತ್ಕೊಳ್ಳಿ, ಆರಾಮಾಗಿರಿ, ದೇವ್ರ ಧ್ಯಾನ ಮಾಡಿ, ಆಯಿತಾ? ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವು ಈ ವಿಡಿಯೋದ ಬಗ್ಗೆ ಏನಾದ್ರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ನಾವು ಹೆಚ್ಚಿನ ರೀತಿಯಲ್ಲಿ ವೀಡಿಯೋಗಳನ್ನ ತೆಗಿಬೋದು. ನಿಮ್ಗೆ ಯಾವ ಥರ ಇಷ್ಟಪಡ್ತೀರೋ ಆ ಥರ ನಾವು ವಿಡಿಯೋ ತೆಗೆದು ನಾವು ಪ್ರಸಾರ ಮಾಡ್ಬೋದು. ಮತ್ತು ಸ್ನೇಹಿತರೆ, ನಾನು ಈ ವಿಡಿಯೋನೇ ಮುಗಿಸ್ತಾ ಇದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಿಮ್ಮ ಆರೋಗ್ಯಕ್ಷೇಮ ನಮಗೂ ಬೇಕು, ನಮ್ಮ ಆರೋಗ್ಯಕ್ಷೇಮ ನಿಮಗೂ ಬೇಕು ಸ್ನೇಹಿತರೆ. ಹಾಗಾಗಿ ಎಲ್ಲರ ಮೇಲೂ ದೇವರು ಒಂದು ಅನುಗ್ರಹ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಬೆಂಗಳೂರಿಗೆ ಬಂದಾಗ ಸ್ನೇಹಿತರೆ, ಈ ಮಹಾಲಕ್ಷ್ಮಿ ಲೇಔಟ್ಗೆ ಭೇಟಿ ಕೊಡಿ, ಏನು ತೊಂದರೆ ಆಗಲ್ಲ. ಒಳ್ಳೆಯ ದೇವಸ್ಥಾನ ಅಂತ ನಾನು ಹೇಳ್ತೀನಿ. ತಾವು ತಮ್ಮ ಆರೋಗ್ಯದ ಕಡೆಗೆ, ಮಕ್ಕಳುಗಳು ಎಜುಕೇಷನ್ಗಳು ಇವನ್ನೆಲ್ಲ ಕೊಡಲಿ, ಕೊಡಿಸಿ, ಚೆನ್ನಾಗಿ ಓದಲಿ ಅಂತ ಕೇಳ್ಕೊತೀನಿ. ಚೆನ್ನಾಗಿ ಓದಲಿ, ಏನು ಯಾರಿಗೇನು ತೊಂದರೆ ಆಗ್ಬಾರ್ದು ಸ್ನೇಹಿತರೆ, ಅಲ್ವೇ? ಅದಕ್ಕೋಸ್ಕರ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಅಷ್ಟು ಹೇಳ್ತಾ ನಾನು ಈ ವಿಡಿಯೋನೇ ಮುಗಿಸ್ತೀನಿ ಸ್ನೇಹಿತರೆ. Bye, good night.